ಹೆಣ್ಮಕ್ಳ ಕಡೆ ಯಜ್ಜಪ್ಪ ಸಿಂಗಾಡಿ, ದಯವಿಟ್ಟು ಹೆಣ್ಮಕ್ಳ ಕಡೆ ಹೋಗ್ಬೇಕಾಗಿ ವಿನಂತಿ. ಹಿರಿಯರ ಹೆಣ್ಮಕ್ಳ ಕಡೆ ರಿಪೋರ್ಟ್ ಭಾಳ ಬರಾಕತ್ತಾವ. ಹೆಣ್ಮಕ್ಳ ಕಡೆ ಏನ್ ಬೇಕಲ್ಲ ಅಟ್ಟ ನೀಡಿಸ್ಬೋರಿ ಅಣ್ಣ ಚೆಲ್ಲಾಕತ್ತೀರ ನೋಡ. ಇವರು ಪಲ್ಲಕ್ಕಿ ಸೇವೆ ಮಾಡ್ಯಾರ. ತರುಣ್ ಸಿದ್ದೇಶ್ವರ್, ಭೂತನಾಥ್ ಸಿದ್ದೇಶ್ವರ್, ಇದು ಜಮಖಂಡಿ ಕಮಿಟಿ ವತಿಯಿಂದ ಮಾಡ್ಯಾರ. ಮಾಧುಲಿಂಗ ಸನಾಳ್, ತಾಲೂಕ್ ಜಮಖಂಡಿ, ಜಿಲ್ಲಾ ಜಮಖಂಡಿ, ಬಾಗಲಕೋಟ. ಇದನ್ನು ಟ್ರಸ್ಟ್ ಕಮಿಟಿ ಜಮಖಂಡಿ ಮಾಡ್ಯಾರ. ಮಾರಾಯ ಸಿದ್ಧ ಕುಮಾರ, ಇದನ್ನು ಟ್ರಸ್ಟ್ ಕಮಿಟಿ, ಅಮೋಘ ಟ್ರಸ್ಟ್ ಕಮಿಟಿ ಅವ್ರು ಮಾಡ್ಯಾರ. ಸಿದ್ದರಾಮೇಶ್ವರ್ ಬಿದ್ರಿ, ಇದನ್ನು ಟ್ರಸ್ಟ್ ಕಮಿಟಿ ಜಮಖಂಡಿ ಅವ್ರು ಮಾಡ್ಯಾರ. ಓಂ ಸಿದ್ದೇಶ್ವರ್ ಜಕನೂರ್, ಇದನ್ನ ಬಸಪ್ಪ ಮಳಿಗೆ ಅವರು ಪಲ್ಲಕ್ಕಿ ಸೇವೆ ಮಾಡ್ಯಾರ. ಮಾದನ ದೇವರು ಕುಂದನೂರ್, ಇದನ್ನ ಬಸಪ್ಪ ಸನದಿ ಪಲ್ಲಕ್ಕಿ ಸೇವೆ ಮಾಡ್ಯಾರ. ಅದೇ ರೀತಿಯಾಗಿ ಒಂದು 500,000 ಪಟಕ ಸೇವೆ ಮಾಡ್ಯಾನು. ಇದು ಏನು ವಿಡಿಯೋ ಈಗ ನಡೆದೈತಲ್ಲ ಸ್ಕ್ರೀನ್ ಮ್ಯಾಗ, ಅದ್ರ ಸೇವೆ ಎಲ್ಲ ಮಾಡಿದಂತ. ಕಳೆದ 45 ವರ್ಷಗಳ ಹಿಂದೆ ಅಂದರೆ 1982ರಲ್ಲಿ ಶೀಪುಮಾಳಿ ಜಮಖಂಡಿ ಮನೆಯಲ್ಲಿ ಶ್ರೀ ಗುರು ಗೌರಿ ಸೋಮಲಿಂಗ ಅಕ್ಕನ ಪ್ರೀತಿಯ ಶಿಷ್ಯನಾದ ಅಮೋಘ ಸಿದ್ಧ ಸೇರಿದರು. ಭೇಟಿ ಮಿಲನವಾಗಿತ್ತು. ಈಗ ಇದೊಂದು ಸುಸೂತ್ರ ಸಂದರ್ಭ, ಮತ್ತೆ ಅವರ ಪುನರ್ಮಿಲನ ಇವತ್ತಿನ ಈ ಕ್ಷೇತ್ರದಲ್ಲಿ ಈ ಒಂದು ಮಂಟಪದಲ್ಲಿ ನೋಡುವ ಸದಾವಕಾಶ ಭಕ್ತರಿಗೆ ಬಂದಿದೆ. ತಾವೆಲ್ಲರೂ ಸದಾವಕಾಶ ಪಡೆದು ಪುನರುತ್ಥಾನ ಆಗಬೇಕೆಂದು ಕೇಂದ್ರದಲ್ಲಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಅವರಿಗೆ ಅಮೋಘ ಸಿದ್ಧ ಆಯುರ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳಿ.
ಶಿವರಾಜ, ಓ ಶಿವರಾಜ, ಓಯ್.
ಬಸಪ್ಪ ಸನ್ನದಿ.
ಆರತಿ ತಂದಂತ ಏ ಬಾಯಿ ಯಾಕೆ ಹೊಂಟಿರಲ್ಲ? ಬಾಯಿ ಏ ಬಾಯಿ ಓ ದಯವಿಟ್ಟು ಬಾಯಿ ಬಾಯಿಗೆ ತಂದ್ರಿ. ಆರತಿ ತಂದಂದ್ರೆ ಉತ್ತರದಲ್ಲಿ ನಿಮ್ಮ ಆರತಿ ತೆಗೆದುಕೊಂಡು ಹೋಗುವಾಗ ಪೂಜಾರಿ ಕಡೆ ಬಾಯಿಯನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ನಾಗಪ್ಪ ನಾಗಪ್ಪ ಪೂಜಾರಿ, ಆ ಆರತಿ ತಂದಂತವ್ರು ಬಾಯಿಗೆ ಅಲ್ಲೇ ಇಟ್ಕೋರಿ. ಆರತಿ ತಂದಂತ ಮುತ್ತೈದರು ಹೋಗುವಾಗ ಬಾಯಿಗೆ ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಆರತಿ ತಂದಂತ ಮುತ್ತೈದೆಯರು. ಬಸವರಾಜ್ ಕಲ್ಕುತ್ತಿ ಅವರು ನಮ್ಮ ಕಾಣಿಕೆ ಉಡುಪು ಏನಾದರೂ ಪ್ರಸಾದದಲ್ಲಿ ಹಿರಿಯರು ಅವರ ವಿನಂತಿ. ನಿಮ್ಮ ಊಟ ಆದ ಮೇಲೆ ನಿಮ್ಮ ತಾಟಗಳನ್ನು ನೀವೇ ತೊಳೆದಿಡಬೇಕಾಗಿ ವಿನಂತಿ. ಮುಂದಿನವರು ಊಟ ಮಾಡ್ತಿರ್ತಾರೋ, ದಯವಿಟ್ಟು ತಾಟಗಳನ್ನು ಸ್ವಚ್ಛವಾಗಿ ತೊಳೆದಿಡಬೇಕಾಗಿ ವಿನಂತಿ. ರಾಯಪ್ಪ ಪೂಜಾರಿ ವೇದಿಕೆ ಹತ್ರ ಬರ್ಬೇಕು. ಶಿವಪ್ಪ ಗಣಪತಿ ಕೇಳಾಕತ್ತಾರು, ವೇದಿಕೆ ಹತ್ರ ಬರ್ಬೇಕು. ಇಲ್ಲಿ ಮೈಕ್ ಹತ್ರ ಬರ್ಬೇಕು ರಾಯಪ್ಪ ಪೂಜಾರಿ.
ದಯವಿಟ್ಟು ಅವರೆಲ್ಲರೂ ಊಟ ಮಾಡಬೇಕಾಗಿ ವಿನಂತಿ. ಪ್ರಭುಲಿಂಗೇಶ್ವರ ಶುಗರ್ ಫ್ಯಾಕ್ಟರಿ ಲೇಡೀಸ್ ಡಾಕ್ಟರ್, ಲೇಡೀಸ್ ಡಾಕ್ಟರ್ ಡ್ರೈವರ್, ದಯವಿಟ್ಟು ಊಟ ಮಾಡಬೇಕಾಗಿ ವಿನಂತಿ. ಪ್ರಭುಲಿಂಗೇಶ್ವರ ಶುಗರ್ ಫ್ಯಾಕ್ಟರಿ ಲೇಡೀಸ್ ಡಾಕ್ಟರ್ ಡ್ರೈವರ್ ಬಂದು ಊಟ ಮಾಡಬೇಕಾಗಿ ವಿನಂತಿ. ದೇವರಿಗೆ ಬಂದಂತ ಭಕ್ತರಿಗೆ ವಿನಂತಿ, ದೇವರಿಗೆ ಕಾಣಿಕೆ ಮುಡುಪು ಏನಾದರೂ ತಂದಿದ್ರೆ ಇಲ್ಲಿ ಹಿರಿಯರವರು ಅವ್ರ ಬಂದ ಅರ್ಪಿಸಬೇಕಾಗಿ ವಿನಂತಿ.
ಗುರು ಅಮೋಘಸಿದ್ದೇಶ್ವರ ಪಾದಕ್ಕೆ ವಂದಿಸಿ ನಮ್ಮ ಹಿರಿಯರ ಭಾಳ ಬಹುದಿನದಿಂದ ನಮ್ಮ ಅಮೋಘಸಿದ್ಧನ ಜಾತ್ರೆ ಮಾಡ್ಕೋತ ಬಂದಿದ್ದರು. ಆದ್ರೂ ಅದನ್ನು ಮಾಡ್ಕೋತ ಬಂದಿದ್ದು ನಾವು ಎಲ್ಲ ಸಣ್ಣ ಹುಡುಗರು ಎಲ್ಲ ಮಾಡ್ಕೋತ ಮುಂದೆ ಅವ್ರದ್ದೆಲ್ಲ ನೋಡಿ ನಾವು ಎಲ್ಲ ಹಂಗೆ ರೀತಿಲೇ ಮಾಡ್ಕೋತ ಹೊಂಟೀವು. ಆದ್ರೂ ವರ್ಷ ಏನೈತಿ ಸಾಧಾರಣ ವರ್ಷ ವರ್ಷ ಸಾಧಾರಣ ಜಾತ್ರೆ ಮಾಡ್ತಿರ್ತೀವಿ. 3 ವರ್ಷಕ್ಕೊಮ್ಮೆ ಸುತ್ತ ಊರ ಸುತ್ತ ಹಳ್ಳ್ಯಾನು ಎಲ್ಲ ಮಹಾರಾಷ್ಟ್ರದ್ದು ದೇವರುಗಳು ಕೂಡಿಸಿ ದೊಡ್ಡ ಜಾತ್ರೆ 3 ವರ್ಷಕ್ಕೊಮ್ಮೆ 11 ಪಲ್ಲಕ್ಕಿ ಕೂಡಿಸ್ಕೇಸಿಂದ ದೊಡ್ಡ ಜಾತ್ರೆ ಮಾಡಿಸ್ತೀವಿ.
11 ಪಾಲಿಕೆ ಪಾಲಿಕೆ 3 ವರ್ಷಕ್ಕೊಮ್ಮೆ
3 ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಮಾಡ್ತೀವಿ. ಆದ ಕಾರಣ ಎಲ್ಲರೂ ಭಕ್ತಾದಿಗಳು ಬಂದು ಭಕ್ತಾದಿಗಳು ನಾವೆಲ್ಲ ಹಿಂಗೆ ಮಾಡ್ಕೋತ ಹೊಂಟೀವು.
ಎಲ್ಲ ಅವ್ರು ಇವ್ರು ಅನ್ನೋದು ಎಲ್ಲ
ಅದಕ್ಕೆ ಎಲ್ಲರೂ ಭಕ್ತಾದಿಗಳಿಗೆ ಎಲ್ಲರಿಗೂ ಜಾತಿ ಭೇದ ಇಲ್ಲ, ನಾವೆಲ್ಲ ಕೂಡಿ ಮಾಡ್ಕೋತ ಹೊಂಟೀವಿ.
ಜಾತಿ ಭೇದ ಇಲ್ಲದೆ ಎಲ್ಲ ಕೂಡಿ ಮಾಡ್ತೀವಿ.
ಆ ಜಾತಿ ಅವ ಈ ಜಾತಿ ಅವ ಏನು ಅನ್ನಂಗಿಲ್ಲ, ಎಲ್ಲ ಒಂದೇ ಜಾತಿ.
ಎಲ್ಲರೂ ಬರ್ತಾರೋ, ಎಲ್ಲರೂ ಓಡಾಡ್ತಾರೋ, ಎಲ್ಲರೂ ಮಾಡ್ತಾರೆ.
ಅಮೋಘ ಸಿದ್ಧನ ಪಾದಕ್ಕೆ ಎಲ್ಲರೂ ಹೊಂದಿಸಿ ಎಲ್ಲರೂ ಪಟ್ಟಿ ಕೊಟ್ಟು ಎಲ್ಲ ದೊಡ್ಡ ಜಾತ್ರೆನ ಮಾಡ್ತಾರೋ. ಇವನ ಇವನ ತಿಳಿಸಿಂದ ಅನ್ನಂಗಿಲ್ಲ, ಎಲ್ಲರೂ ಪಟ್ಟಿ ಕೊಟ್ಟು ಕಿಸಿಂದ ಮಾಡಿಸಿಂದ ಜಾತ್ರೆ ಮಾಡ್ಕೋತ ಹೊಂಟೀವಿ. ಎಲ್ಲರಿಗೂ ನಮಸ್ಕಾರ.
ಸ್ಮರಣೆಗೆ ಇದು ಜಮಖಂಡಿ ತಾಲೂಕಿನ ಈ ಜಮಖಂಡಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಅಮೋಘಸಿದ್ದೇಶ್ವರ ಜಾತ್ರೆ ಬಹುಶಃ ಬಹಳ ವಿಶೇಷವಾಗಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ. ಅದು ಯಾರಾದ್ರದ್ದು ಇದ್ರೆ ಅದು ಅಮೋಘ ಸಿದ್ಧನ ಜಾತ್ರೆ ಅನ್ನುವಂಥ ವಿಚಾರದಲ್ಲಿ ಹೇಳಿಕೊಂಡು ಜಮಖಂಡಿಯ ಗ್ರಾಮದಲ್ಲಿ ನಡೆಯುವಂಥ ಅಮೋಘ ಸಿದ್ಧನ ಜಾತ್ರೆ ಬಹುಶಃ ಸಾವಿರಾರು ವರ್ಷಗಳಿಂದ ಅಮೋಘ ಸಿದ್ಧ ಇಲ್ಲಿ ಬಂದಿದ್ದು ಯಾವಾಗ ಅಂತ ಕೇಳಿದ್ರೆ ಕಲಿಯುಗ ಪ್ರಾರಂಭ, ದ್ವಾಪರಯುಗ ಅಂತ್ಯ, ಅವಾಗ ಅಮೋಘ ಸಿದ್ಧನ ಆಗಮನ. ಅಮೋಘ ಸಿದ್ಧಂದು ವಿಸ್ತಾರ ಎಷ್ಟು ದೊಡ್ಡದದ ಅಂತ ಕೇಳಿದರ 1700 ಅಂದ್ರೆ 2000 ಮಠಮನಿಗಳದಾವ. 2000 ಮಠಮನಿಗಳಿಗೆಲ್ಲ ಮೂಲಪೀಠ ಮುಮ್ಮೆಟ್ಟಗುಡ್ಡ ಅರಕೇರಿ. ಈ ಸಂಪ್ರದಾಯದ ಗುರುಪೀಠ ಯಾವುದು ಅಂತ ಕೇಳಿದ್ರೆ ಮಕಣಾಪುರ. ಮಕಣಾಪುರ ಕೂಡ ಬಿಜಾಪುರ ತಾಲೂಕದಲ್ಲಿ ಬರ್ತಕ್ಕಂಥದ್ದು. ಇಂಥ ಒಂದು ಗುರು ಶಿಷ್ಯರ ಸಂಬಂಧ. ಈ ಗುರು ಶಿಷ್ಯರ ಸಂಬಂಧದಲ್ಲಿ ಸಾಕಷ್ಟು ಜನ ಅಮೋಘ ಸಿದ್ಧನ ಭಕ್ತರು ಜಾತ್ಯತೀತವಾಗಿ ಬಂದು ನಡ್ಕೋತಾ ಇದ್ದಾರೆ. ಅಮೋಘ ಸಿದ್ಧನ ಜಾತ್ರೆಗೆ ಬರುವಂಥ ಭಕ್ತರು, ಅಮೋಘ ಸಿದ್ಧನ ದೇವಸ್ಥಾನ ದರ್ಶನಕ್ಕೆ ಬರುವಂಥ ಭಕ್ತರು ತಮ್ಮ ಮನಸ್ಸಿನಲ್ಲಿ ಭಕ್ತಿಯನ್ನು ಇಟ್ಟುಕೊಂಡು ಬಂದು ಬೇಡಿದ ಭಕ್ತರಿಗೆ ಬೇಡಿದನ್ನು ಕೊಡುವಂಥ ದೇವರು ಯಾರಾದರೂ ಅಂದ್ರೆ ಅದು ಅಮೋಘ ಸಿದ್ಧ. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಡುವಂಥ ಶಕ್ತಿಶಾಲಿ ದೇವರು ಅಂತಂದ್ರೆ ಅದು ಅಮೋಘ ಸಿದ್ಧ ಅನ್ನುವಂಥ ಮಾತುಗಳನ್ನು ನಾನು ಹೇಳ್ತಾ ಇದ್ದೇನೆ. ಜಮಖಂಡಿಯ ಗ್ರಾಮದಲ್ಲಿ ಬಹುಶಃ ನಿನ್ನಿನಿಂದ ಇವತ್ತಿನವರೆಗೆ ಸಾಕಷ್ಟು ಜನ, ಸಾವಿರಾರು ಸಾವಿರಾರು ಜನ ಹೆಣ್ಮಕ್ಳು, ಸಾವಿರಾರು ಸಾವಿರಾರು ಜನ ಇಲ್ಲಿ ಗಂಡು ಮಕ್ಕಳು ಬಂದು ಕೂಡಿಕೊಂಡು ಜಾತ್ರೆ ವಿಜೃಂಭಣೆಯಿಂದ ಮಾಡಿ ಇವತ್ತ ಬಹುಶಃ ಇಲ್ಲಿ ಶಾಸಕರು ಬಂದಿದ್ದರು, ಮಾಜಿ ಶಾಸಕರು ಬಂದಿದ್ದರು, ಸಾಕಷ್ಟು ಜನ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಮೋಘ ಸಿದ್ಧನ ಜಾತ್ರೆ ವರ್ಷನೂ ಮಾಡ್ತಾ ಇದ್ದಾರೆ. ಇಲ್ಲಿ ವರ್ಷ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಮತ್ತು ಹಳ್ಳಿಯ ಎಲ್ಲ ಗ್ರಾಮದ ಭಕ್ತರು ಬಂದು ವರ್ಷಿಗೊಮ್ಮೆ ಈ ಜಾತ್ರೆಗೆ ಬಂದು ತಾವು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳಬೇಕು ಅಂತೇಳಿ ನಾನು ಮಕಣಾಪುರ ಗುರುಪೀಠದ ಸೋಮೇಶ್ವರ ಸ್ವಾಮೀಜಿ ಅಂತೇಳಿ ಮಾತಾಡ್ತಾ ಇದ್ದೇನೆ. ಎಲ್ಲ ಭಕ್ತರಿಗೂ, ಎಲ್ಲ ಕಾರ್ಯಕರ್ತರಿಗೂ ಗುರು ಸೋಮಲಿಂಗ ಅಮೋಘ ಸಿದ್ದೇಶ್ವರ ಅವರ ಮನಸ್ಸಿನ ಬಯಕೆಯನ್ನು ಈಡೇರಿಸಲಿ ಅಂತೇಳಿ ಭಗವಂತನಲ್ಲಿ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.
ದಯವಿಟ್ಟು ಇದೆಲ್ಲ ಕೇಟ ಮಾಡ್ಯಾರ ಒಂದ್ ಖರ್ಚಾಗೈತಿ ನೋಡೋದ್ರಿಂದ ಪಟ್ಟಿ ಬರ್ಸಾವ್ರಿ. ಒಂದಿಟ್ಟು ನೋಡೋದು ಸುತ್ತ ಬರ್ರಿ. ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ದೇವರಿಗೆ ಬಂದಂತ ಭಕ್ತಾದಿಗಳು ಏನಾದ್ರು ಕಾಣಿಕೆ, ಏನಾದ್ರು ಸಂಸಾರ ಇದ್ರೆ ಇಲ್ಲಿ ಸಲ್ಲಿಸಬೇಕಾಗಿ ವಿನಂತಿ. ಸಲ್ಲಿಸಿ ನಿಮ್ಮ ರಸೀದಿ ಪಡೆಯಬೇಕಾಗಿ ವಿನಂತಿ.